ಸಿಕ್ಕಿದ್ದೇ ಚಾನ್ಸು ಅಂತ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಶ್ರದ್ಧಾ ಕೇಂದ್ರವೊಂದರ ಮೇಲೆ ಕೆಸರೆರಚೋ ಪ್ರಯತ್ನವನ್ನು ಕೂಡ ಶುರು ಮಾಡಿದ್ದಾರೆ. ಅವರಿಗೆ ಸೌಜನ್ಯ ಪ್ರಕರಣ ಅಥವಾ ಅಮಾಯಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಬೇಕು, ರಕ್ಷಣೆ, ಇದು ಯಾವುದು ಮುಖ್ಯ ಅಲ್ಲ. ಅವರಿಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಮತ್ತಷ್ಟು ಬಲಪಡಿಸೋದಕ್ಕೆ, ತನಿಖಾ ವ್ಯವಸ್ಥೆಯಲ್ಲಿನ ಜನರ ಜವಾಬ್ದಾರಿಯನ್ನು ಹೆಚ್ಚು ಮಾಡೋದಕ್ಕಾಗಿ ಹೋರಾಟ ಮಾಡಬೇಕು, ಈ ದೇಶದಲ್ಲಿ ಉತ್ತರದಾಯಿತ್ವ ಹೆಚ್ಚಾಗಬೇಕು, ಅದಕ್ಕಾಗಿ ಕಾನೂನುಗಳನ್ನು ಬಲಗೊಳಿಸಬೇಕು, ನಮ್ಮ ಹೋರಾಟ ಆ ದಿಕ್ಕಲ್ಲಿರಬೇಕು ಅಂತೇನು ಅನ್ನಿಸ್ತಾ ಇಲ್ಲ. ಬದಲಿಗೆ ಧಾರ್ಮಿಕ ಕೇಂದ್ರಗಳ ಮೇಲೆ, ಬಹುಸಂಖ್ಯಾತರ ಶ್ರದ್ಧೆಯ ಮೇಲೆ ಕೆಸರೆರಚಬೇಕು ಅನ್ನೋದಷ್ಟೇ ಅವರ ಉದ್ದೇಶ ಇದ್ದಾಗಿದೆ. ಇದು ಕಳೆದ ಕೆಲ ದಿನಗಳಿಂದ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಗಮನಿಸ್ತಾ ಬಂದ ಅಂಶ. ಈಗ ಈ ಹೋರಾಟದಲ್ಲಿ ಕಾಣಿಸ್ಕೊಳ್ತಾ ಇರೋ ಒಂದಷ್ಟು ಮುಖಗಳಿವೆ ನೋಡಿ. ಅವರಿಗೆ ಸೌಜನ್ಯ ಪ್ರಕರಣ, ಅಲ್ಲಾದ ಅನ್ಯಾಯ, ಇದು ಯಾವುದು ಮುಖ್ಯ ಆಗ್ತಾ ಇಲ್ಲ. ಅವರ ಟಾರ್ಗೆಟ್ ಆಗ್ತಾ ಇರೋದು ಧರ್ಮಸ್ಥಳ. ಗೆಳೆಯರೆ, ಧರ್ಮಸ್ಥಳ ಅನ್ನೋದು ಒಬ್ಬ ವ್ಯಕ್ತಿಗೆ ಸೇರಿದ್ದಲ್ಲ, ಅದು ಸಮಸ್ತ ಸನಾತನಿಗಳ ಶ್ರದ್ಧಾ ಕೇಂದ್ರ. ಮಂಜುನಾಥ ಮತ್ತು ಅಣ್ಣಪ್ಪನ ಮೇಲಿನ ಶ್ರದ್ಧೆಯನ್ನ ನಾಶ ಮಾಡುವ ಉದ್ದೇಶ ಇಲ್ಲಿ ಎದ್ದು ಕಾಣ್ತಾ ಇದೆ. ಸೌಜನ್ಯ ಪ್ರಕರಣದಲ್ಲಿ ಅನ್ಯಮತೀಯರು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇದನ್ನ ಹೆಚ್ಚು ಹರಿಬಿಡ್ತಾ ಇರೋರ ಸಾಕಷ್ಟು ಅಕೌಂಟುಗಳು ಫೇಕ್ ಹೆಸರಲ್ಲಿವೆ ಮತ್ತು ಐಡೆಂಟಿಟಿಯನ್ನ ಬಚ್ಚಿಟ್ಟು ಯಾರು ಪ್ರೊಪಗಂಡ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇಲ್ಲಿ ನಾವು ಹೋರಾಟ ಮಾಡಬೇಕಾಗಿರೋದು ಅಸಹಾಯಕ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿಸೋದಕ್ಕಾಗಿ.